ನನ್ನ ಸೊಸೆ ಬರೋಷ್ಟರಲ್ಲಿ ನಾನು ಹೋಗಿ ಅಡುಗೆ ಮನೇಲಿ ಎಲ್ಲ ಅಡುಗೆಗೂ ಉಪ್ಪಾಕಿ ಬಂದ್ಬಿಡ್ತೀನಿ. ಇಲ್ಲಾಂದರೆ ನನ್ನ ಮಗ ಬಂದರೆ ನಂಬೋದೇ ಇಲ್ಲ. ಅವಳು ಇನ್ನೂ ಏನು ತಿಂದಿಲ್ಲ ಅನ್ಸುತ್ತೆ, ಅದಕ್ಕೆ ಅವಳಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ. ಈಗೆಲ್ಲ ಅಡುಗೆಗೂ ಉಪ್ಪು ಹಾಕಿದ್ದಾಯ್ತು. ಪಾ, ನಿನ್ನೆಯಿಂದ ಮಲಗಿ ಮಲಗಿ ಸಾಕಾಗೋಗಿದೆ ನನಗಂತೂ. ಈಗಂತೂ ತುಂಬ ಆಗಿದೆ. ಇವಳಿಗೆ ಕಾಟ ಕೊಡೋಕೆ ಹೋಗಿ ನನಗೆ ಹಿಂಸೆ ಆಗ್ಬಿಟ್ಟಿತ್ತು ನಿನ್ನೆಯಿಂದ ಮಲಗಿ ಮಲಗಿ. ಯಾರು ಯಾರೋ ಬಂದಾಗ ಅನಿಸ್ತಾ ಇದೆಯಲ್ಲ. ನನ್ನ ಸೊಸೆ ಏನಾರು ಬಂದ್ಬಿಟ್ಲಾ ಏನು? ನಾನು ಈ ಥರ ಇರೋದು ನೋಡಿದ್ರೆ ಹುಷಾರಾಗ್ಬಿಟ್ಟಿದ್ದೀನಿ ಅಂತಾಳೆ. ಅಯ್ಯೋ, ಬೇಗ ಬೇಗ ಅವರು ಓಡೋಗ್ಬೇಕು ಈಗ.
ಇದೇನಿದು, ಸುಷ್ಮಾ ಎಲ್ಲೂ ಕಾಣಿಸ್ತಾ ಇಲ್ವಲ್ಲ, ಎಲ್ಲೋದ್ಲು ಸುಷ್ಮಾ? ಸುಷ್ಮಾ, ಎಲ್ಲಿದ್ಯಾ?
ಓ, ನನ್ನ ಮಗ ಬಂದಿದ್ದಾನೆ ಅನ್ಸುತ್ತೆ. ಬೇಗ ಮಲ್ಕೊಂಡು ನಾಟಕ ಆಡಬೇಕು. ಬರಲಿ ಬರಲಿ ಅವನು.
ಎಲ್ಲೋದ್ಲು ಸುಷ್ಮಾ? ಈಗೆಲ್ಲ ಆಚೆ ಹೋಗೋಳಲ್ವಲ್ಲ ಅವಳು? ನನ್ಗೆ ಹೇಳ್ತಿಲ್ಲನೆ ಎಲ್ಲೋಗಿದ್ದಾಳೆ? ಎಲ್ಲೂ ಇಲ್ವಲ್ಲ. ಅಮ್ಮಂಗೆ ಬೇರೆ ಹುಷಾರಿಲ್ಲ. ಈ ಥರ ಪರಿಸ್ಥಿತಿಯಲ್ಲಿ ಅಮ್ಮನ ಬಿಟ್ಟು ಎಲ್ಲೋಗಿದ್ದಾಳೆ ಅವಳು? ಅಮ್ಮನಾದ್ರೂ ಹೋಗಿ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ಅಮ್ಮ ಮಲ್ಕೊಂಡಿದ್ದಾರೋ ಏನೋ ಪಾಪ. ಸುಮ್ಮನೆ ಏನಕ್ಕೆ ತೊಂದರೆ ಕೊಡೋದವರಿಗೆ? ರಾತ್ರಿ ಎಲ್ಲ ನಿದ್ದೆ ಬೇರೆ ಮಾಡಿಲ್ಲ ಅಂತ ಇದ್ರು. ಕಾಲು ನೋವು, ಅದಕ್ಕೂ ನಿದ್ದೆನೇ ಬಂದಿಲ್ಲ ಅಂತ ಇದ್ರು ಪಾಪ ಅಮ್ಮ.
ಯಾರಿದು ಏನು ಸೌಂಡು?
ಅಯ್ಯೋ ಅಮ್ಮ, ಎದುರುಬೇಡಿ, ನಾನು ಕಣಮ್ಮ, ನಾನು ಬಂದಿದ್ದೀನಿ ನಿಮ್ಮ ಮಗ.
ಅಯ್ಯೋ ಮಗನೇ, ಆಗಲೇ ಸಂಜೆ ಆಗೋಯ್ತಾ? ಡ್ಯೂಟಿ ಎಲ್ಲ ಮುಗಿಸ್ಕೊಂಡ್ ಬಂದೇನಪ್ಪ ಆಗಲೇ.
ಅಯ್ಯೋ ಇಲ್ಲ ಅಮ್ಮ, ಹಾಫ್ ಡೇ ರಜೆ ತೊಗೊಂಡು ಬಂದೆ ನಿಮ್ಮನ್ನ ನೋಡ್ಕೊಳ್ಳೋಣ ಅಂತ.
ಅಯ್ಯೋ ಹೌದೇನೋ ಮಗನೇ?
ಅಮ್ಮ, ತಿಂಡಿ ಎಲ್ಲ ತಿಂದ್ರಾ ಅಮ್ಮ ನೀವು? ಮಾತ್ರೆ ಎಲ್ಲ ತೊಗೊಂಡ್ರಾ?
ಅಯ್ಯೋ ಮಗನೇ, ಎಲ್ಲಪ್ಪ ತಿಂಡಿ ಕೊಡ್ತಾಳೆ ನಿನ್ನ ಹೆಂಡ್ತಿ. ಈ ಥರ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡ ಕಣಪ್ಪ. ಅಲ್ಲಿಂದ ನಾಟಕ ಆಡ್ಕೊಂಡೇನೋ ಬಂದ್ಲು, ನಾನು ಅತ್ತೆ ನೋಡ್ಕೋತೀನಿ ಅಂತ. ಇಲ್ಲಿ ನೋಡಿದ್ರೆ ಬೆಳಗ್ಗೆಯಿಂದ ಒಂದು ತಿಂಡಿನೂ ಕೊಟ್ಟಿಲ್ಲ ಕಣಪ್ಪ, ಒಂದು ಕಾಫಿನೂ ಕೊಟ್ಟಿಲ್ಲ. ನನ್ನ ಕಷ್ಟ ಯಾರಿಗೆ ಅಂತ ಹೇಳ್ಕೊಳ್ಳೋಣ ಹೇಳು.
ಏನಮ್ಮ, ಸುಷ್ಮಾ ಹಾಗೆ ಮಾಡಿದ್ದಾಳ?
ಅಯ್ಯೋ ಹೌದು ಮಗನೇ, ಹೌದು. ನೋಡು, ನಮ್ಮಮ್ಮ ಬಂದು ಸುಮ್ಮನೆ ಚಾಡಿ ಹೇಳ್ತಾಳೆ ಅಂತ ಅನ್ಕೋತಿ ಏನಾರ ಹೇಳಿದ್ರೆ. ತಿಂಡಿ ಆದರೂ ಬೇಡ, ಹೋಗಿ ಒಂದು ಗ್ಲಾಸ್ ಕಾಫಿನಾದರೂ ಕೊಡಮ್ಮ ಅಂದರೆ, ಅಯ್ಯೋ ಅತ್ತೆ ಹಾಲೇ ಇಲ್ಲ ಅಂತ ಅಂದ್ಲು. ಸ್ವಲ್ಪ ಇದೆ ಅತ್ತೆ ಹಾಲು, ನಂಗೆ ತುಂಬ ತಲೆನೋವ್ತಾ ಇದೆ, ನಾನು ಕುಡಿತೀನಿ, ದಯವಿಟ್ಟು ನೀವೇನು ಅನ್ಕೋಬೇಡಿ, ನೀವು ಹೇಗಿದ್ರು ಮಲಗಿರ್ತೀರಲ್ಲ, ನನಗಾದ್ರೆ ಕೆಲಸನಾದರೂ ಮಾಡಬೇಕು ಅಂತ ಅಂದ್ಲು ಕಣಪ್ಪ ನೀನು ಹೆಂಡ್ತಿ.
ಏನಮ್ಮ ಹಾಗೆಲ್ಲ ಮಾತಾಡಲ್ಲ ಸುಷ್ಮಾ? ಅಷ್ಟೊಂದೆಲ್ಲ ಅವಳಿಗೆ ಕೊಬ್ಬಿದ್ಯಾ? ನನ್ನ ಮುಂದೆ ಮಾತ್ರ ಎಲ್ಲರಿಗೆ ಅತ್ತೆನ ತುಂಬ ಚೆನ್ನಾಗಿ ನೋಡಬೇಕು ಅಂತ ಮಾತಾಡ್ತಾಳೆ. ನಿನ್ಗೆ ಈ ಥರ ಕಾಫಿನೂ ಕುಡ್ದಂಗೆ ಮಾಡಿದಾಳ.
ಅಯ್ಯೋ ಅಷ್ಟೇ ಅಲ್ಲ ಮಗನೇ, ತಿಂಡಿ ಮಾಡ್ತೀನಿ ಅಂತ ಅದೇನೋ ತಿಂಡಿ ಮಾಡ್ತಾನೆ ಕೊಟ್ಟಿದ್ದು ಬರೀ ಉಪ್ಪಿತ್ತು ಕಣಪ್ಪ. ಅಲ್ಲೇ ಅಡುಗೆ ಮನೇಲಿ ಇಟ್ಟಿದ್ದಾಳಂತೆ ನೋಡು. ಏನು ಅಡುಗೆ ಮಾಡ್ತಾಳೋ ಮಗನೇ, ಈ ಅಡುಗೆ ತಿಂಡಿ ಹೇಗಿದೆಯಾ ನೀನು? ನಾನಾದರೂ ನೀನು ಒಳ್ಳೊಳ್ಳೆ ಅಡುಗೆ ಮಾಡ್ಕೊಡೋಣ ಅಂದರೆ ನನ್ನ ಪರಿಸ್ಥಿತಿ ಈ ಥರ ಆಗೋಯ್ತಲ್ಲ. ಬೇಡ ಬೇಡ ಅಂದರೂ ಇವಳನ್ನೇ ಮದುವೆ ಮಾಡಿಕೊಂಡೆ ನೋಡು. ಒಂದು ಒಳ್ಳೆ ಅಡುಗೆನೂ ಸಹ ಗಂಡಂಗೆ ಮಾಡೋಕ್ಕಲ್ಲ, ಅತ್ತೆಗೆ ಮಾಡೋಕ್ಕಲ್ಲ. ಅಯ್ಯೋ, ನಿನ್ನ ನೆನಪಿಸ್ಕೊಂಡ್ರೆ ನನಗಂತೂ ತುಂಬಾ ಬೇಜಾರಾಯ್ತೈತೆ ಮಗನೇ. ಯಾವಾಗೇನೋ ದೂರ ಇದ್ದೆ ಗೊತ್ತಾಗ್ತಾ ಇದ್ದಿಲ್ಲ. ಈಗ ಹತ್ರದಿಂದನೇ ನಿನ್ನ ಪರಿಸ್ಥಿತಿ ನೋಡಿ ನನಗಂತೂ ದುಃಖ ತಡೆಯೋಕ್ಕೆ ಆಯ್ತಾ ಇಲ್ಲ ಮಗನೇ. ನನ್ನ ಕಾಲು ನೋವಿಗಿಂತ ನನಗೆ ನಿನ್ನ ನೋಡಿ ಮನಸ್ಸಿಗೆ ತುಂಬ ನೋವಾಗೈತೆ ಕಣಪ್ಪ.
ಎಲ್ಲಿ ಹೋಗಿದ್ದಾಳಮ್ಮ ಅವಳು? ಎಲ್ಲಿ ಹೋಗಿದ್ದಾಳೆ? ಎಷ್ಟೊತ್ತಾಯ್ತು ಅವಳು ಹೋಗಿ?
ಅಯ್ಯೋ ಮಗನೇ, ನನಗೇನಾದರೂ ಹೇಳಿ ಕೇಳಿ ಹೋಗಿದ್ದಾಳೇನಪ್ಪ, ಎಲ್ಲೋಗಿದ್ದಾಳೆ ಏನೋ ನಂಗೆ ಗೊತ್ತಿಲ್ಲ ಕಣಪ್ಪ. ನಾನು ಈ ಥರ ಕಾಲು ಮುರ್ಕೊಂಡು ರೂಮಲ್ಲಿ ಬಿದ್ದಿದ್ದೀನಿ, ನಂಗೆ ಏನಪ್ಪ ಗೊತ್ತಾಗುತ್ತೆ ಅವಳು ಎಲ್ಲಿ ಹೋಗ್ತಾಳೆ ಎಲ್ಲಿ ಬರ್ತಾಳೆ ಅಂತ. ಈಗೇನೋ ನೀನು ಬೇಗ ಬಂದಿರೋದಕ್ಕೆ ಗೊತ್ತಾಯಿತು ಎಲ್ಲೋ ಹೋಗಿದ್ದಾಳೆ ಅಂತ. ನೀನು ಇಲ್ಲದೇ ಇದ್ದಾಗ ಎಷ್ಟು ದಿನ ಈ ಥರನೇ ಹೊರಗಡೆ ಹೋಗಿದ್ದಾಳೋ ಏನೋ, ನಿಂಗೆ ಏನಪ್ಪ ಗೊತ್ತಾಗುತ್ತೆ. ನೀನು ನೋಡಿದ್ರೆ ಹೆಂಡತಿ ಕೆಲ್ಸಕ್ಕೆ ಹೋಗೋದು ಬೇಡ, ಆರಾಮಾಗಿ ಮನೇಲಿರಲಿ ಅಂತ ಅಂತೀಯ. ಅವಳು ನೋಡಿದ್ರೆ ಈ ಥರ ರೋಡ್ ರೋಡ್ ಸುತ್ತಕ್ಕೆ ಹೋಗಿದ್ದಾಳೋ ಏನೋ.
ಬರಲಿ ಕಣಮ್ಮ, ಅವಳಿಗೆ ಇವತ್ತು ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ನಿಂಗೆ ತಿಂಡಿನೂ ಕೊಡ್ದಂಗೆ ಏನೂ ಮಾಡ್ದಂಗೆ ಎಲ್ಲಿ ಸುತ್ತಕ್ಕೆ ಹೋಗಿದ್ದಾಳೋ ಏನೋ ಇವಳು.
ಅಯ್ಯೋ ಮಗನೇ, ಅವಳನ್ನೇನೋ ಕೇಳಕ್ಕೆ ಹೋಗ್ಬೇಡ ಕಣಪ್ಪ. ನೋಡು, ನಾನು ಬಂದು ನಿಮ್ಮಿಬ್ಬರ ಮಧ್ಯೆ ಜಗಳ ತಂದಿಟ್ಟಂಗಾಗುತ್ತೆ. ನಾನು ಇರೋಷ್ಟು ದಿನ ಅವಳಿಗೆ ಏನೋ ಬೈಬೇಡ ಕಣಪ್ಪ, ಏನೂ ಕೇಳಕ್ಕೆ ಹೋಗ್ಬೇಡ ನೀನು.
ಅಮ್ಮ, ನಿಂದೆಷ್ಟು ಒಳ್ಳೆ ಮನ್ಸಮ್ಮ. ನೋಡು, ನಿನಗೆ ಎಷ್ಟು ತೊಂದರೆ ಕೊಟ್ಟರು ನೀನು ಅವಳಿಗೆ ತೊಂದರೆ ಆಗಬಾರ್ದು ಅಂತಾನೆ ಬಯಸ್ತೀಯಲ್ಲಮ್ಮ.
ಏನಪ್ಪ ಮಾಡೋದು ಮಗನೇ, ಎಷ್ಟೇ ಆದರೂ ಅವಳು ನಮ್ಮ ಅಣ್ಣನ ಮಗಳಲ್ವೇನೋ. ನಾನು ಅವಳನ್ನ ಸೊಸೆ ಅನ್ಕೊಂಡಿಲ್ಲ ಕಣಪ್ಪ, ನಾನು ಸ್ವಂತ ಮಗಳ ಥರ ಅಂತ ಅನ್ಕೊಂಡಿದ್ದೀನಿ ನಾನು. ನನ್ನ ಮಗಳಿಗೆ ಸ್ವಲ್ಪ ಕಮ್ಮಿ ಆದರೂ ನಾನು ಅವಳಿಗೆ ಅವತ್ತೇನು ಕಮ್ಮಿ ಮಾಡಿದ್ದೀನಪ್ಪ. ನೋಡು, ನನ್ನ ಮಗಳಾದರೂ ಆಚೆ ಹೋಗಾದ್ರೂ ದುಡಿತಾಳೆ, ನಿನ್ನ ಹೆಂಡತಿ ಆ ಥರ ಏನಾದರೂ ಹೋಗಿ ದುಡಿತಾಳ? ಆದರೂ ಮನೇಲೇ ಇದ್ಕೊಂಡು ಸಹ ನಿನಗೂ ಸರಿಯಾಗಿ ಅಡುಗೆ ಮಾಡೋಕ್ಕಾಗಲ್ಲಪ್ಪ, ಇನ್ನೇನಪ್ಪ ಮಾಡ್ತಾಳೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಅವಳು. ನೋಡು, ನಾನು ಬಂದಿರೋದೇ ಅಪರೂಪ. ಈಗ 2 ದಿನ ನೋಡ್ಕೊಳ್ಳೋಕ್ಕೆ ನನ್ನ ಆಗ್ತಾ ಇಲ್ವಲ್ಲಪ್ಪ ಅವಳಿಗೆ. ಮೊದಲು ನಾನು ನನ್ನ ಮಗಳು ಮನೆಗೆ ಹೋಗ್ಬಿಡ್ತೀನಿ ಕಣಪ್ಪ. ಸುಮ್ಮನೆ ಯಾಕಪ್ಪ ಅವಳಿಗೂ ತೊಂದರೆ ಕೊಡಬೇಕು.
ಅಮ್ಮ, ಯಾಕಂತೀರಾ ಆ ಥರ? ತಂಗಿಗೆ ಟ್ರೈನಿಂಗ್ ಇದೆ ಅಂತ ನೀವೇ ಹೇಳ್ತಾ ಇಲ್ವಾ? ಬಿಡಿ, ಇವಳು ಮನೇಲೇ ಇರ್ತಾಳಲ್ಲ, ನಿಮ್ಮನ್ನೂ ನೋಡ್ಕೊಳಕ್ಕಾಗಿಲ್ಲ ಅಂದರೆ ಇನ್ನೇನು ಅವಳ ಕೆಲಸ.
ಅಯ್ಯೋ ಆದರೂ ಮಗನೇ, ಯಾಕಪ್ಪ ನನ್ನಿಂದ ತೊಂದರೆ ಅವಳಿಗೆ? ನೋಡು, ಈಗಲೇ ಆಚೆ ಹೋಗಿ ಎಷ್ಟೊತ್ತಾಯ್ತೋ ಏನೋ, ಇನ್ನೂ ಬರಲಿಲ್ಲ ಮನೆಗೆ, ಏನಾಯ್ತೋ ಏನೋ.
ಫೋನ್ ಆದರೂ ಮಾಡ್ತೀನಿ ಇರಮ್ಮ, ಅವಳು ಎಲ್ಲಿದ್ದಾಳೆ ಅಂತ ಸರಿಯಾಗಿ ಕ್ಲಾಸ್ ತಗೋತೀನಿ ಅವಳಿಗೆ.
ಅಯ್ಯೋ ಬೇಡ ಮಗನೇ, ಬೇಡ ಪಾಪ, ನಿಧಾನಕ್ಕೆ ಬರಲಿ ಬಿಡು.
ಹಾಂ ಹೌದೌದು, ಬರಲಿ ಬರಲಿ, ಎಷ್ಟೋ ತನಕ ಬರ್ತಾಳೆ ಅಂತ ಗೊತ್ತಾಗುತ್ತೆ. ಎಷ್ಟು ದಿನ ಈ ಥರನೇ ಆಚೆ ಹೋಗಿ ತಿರ್ಕೊಂಬರ್ತಾಳೆ ಅಂತಲೂ ಗೊತ್ತಾಗುತ್ತೆ ಇವತ್ತು. ನೋಡಮ್ಮ, ನೀವು ಮನೇಲಿ ಇದ್ದಿದ್ರಿಂದ ಇದೆಲ್ಲ ಗೊತ್ತಾಯಿತು, ಇಲ್ಲಾಂದರೆ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ ಇವಳು ಈ ಥರ ಅಂತ. ನಾನು ತುಂಬ ನಂಬಿಟ್ಟಿದ್ದೆ ಅವಳನ್ನ. ಎಷ್ಟೊತ್ತಾಯ್ತಮ್ಮ ಅವಳು ಹೋಗಿ?
ಅಯ್ಯೋ ಗೊತ್ತಿಲ್ಲ ಮಗನೇ, ನನಗಂತೂ ಗೊತ್ತೇ ಇಲ್ಲ ಅವಳು ಯಾವಾಗ ಹೋದ್ಲು ಏನು, ನನಗೇನು ಹೇಳೇ ಹೋಗಿಲ್ಲ ಕಣಪ್ಪ ಅವಳು. ನಿನಗೆ ಹೇಳಿದ್ನಲ್ಲ, ನನಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡಿದ್ದೀನಿ. ನೀನು ಬಂದಾಗಲೇ ಎಚ್ಚರಿಕೆ ಆಗಿರೋದು ಮಗನೇ ನನಗೆ. ಮಧ್ಯೆ ಒಂದ್ಸಲ ಎಚ್ಚರಿಕೆ ಆಯಿತು, ನೀರು ಕುಡಿಬೇಕು ಅಂತ ಅನ್ನಿಸ್ತು. ಆದರೆ ಕೂಗಿದೆ ಸುಷ್ಮಾ ಸುಷ್ಮಾ ಅಂತ, ಎಲ್ಲೂ ಕಾಣಿಸ್ಲಿಲ್ಲ ಅವಳು, ಕೇಳಿಸ್ಲೂ ಇಲ್ಲ, ಬರಲೂ ಇಲ್ಲ. ಮತ್ತೆ ಏನು ಮಾಡೋದು ಅಂತ ಹಾಗೆ ಮಲ್ಕೊಂಬಿಟ್ಟಿದ್ದೀನಿ ಕಣಪ್ಪ. ಈಗಲೇ ನೀನು ಬಂದಾಗಲೇ ಎಚ್ಚರ ಆಗಿರೋದು ನನಗೆ. ಅಯ್ಯೋ ಹೊಟ್ಟೆ ಹಸು ಅಂತ ತಡೆಯೋಕ್ಕೆ ಆಯ್ತಾ ಇಲ್ಲ ಮಗನೇ, ಅಷ್ಟು ಹೊಟ್ಟೆ ಹಸಿತಾ ಇದೆ ನಂಗಂತೂ.
ಅಯ್ಯೋ ಹೌದಾ ಅಮ್ಮ, ನೀವು ಈ ಥರ ಹೊಟ್ಟೆ ಹಸು ಅಂತ ಇದ್ದೀರಲ್ಲಮ್ಮ, ನಾನು ನಿಮ್ಮ ಮಗ ಆಗಿ ನಿಮ್ಮನ್ನ ಹಸ್ಕೊಂಡಿರೋಕೆ ಬಿಟ್ಟಿದ್ದೀನಲ್ಲಮ್ಮ, ನಾನೆಂಥ ಮಗ?
ಅಯ್ಯೋ ಮಗನೇ, ನೀನೇನಪ್ಪ ಮಾಡ್ತೀಯಾ? ನೀನು ದುಡ್ದು ತಂದಾಕ್ತೀಯ, ಮನೇಲಿರೋಲ್ವೇನಪ್ಪ ಮಾಡಕ್ಕೆ ಬೇಕಾಗಿರೋದು.
ಇರಮ್ಮ, ಇವಾಗ ಹೋಗಿ ನಾನೇ ಏನಾದರೂ ಮಾಡ್ಕೊಂಬರ್ತೇನೆ. ಯಾರೋ ಬಂದರು ಅನ್ಸುತ್ತೆ, ಅವಳೇ ಬಂದಿರಬೇಕೇನೋ ಕಣಮ್ಮ, ಸುಷ್ಮಾನೇ.